ಮೇಡಮ್ ಅವರೇ, ಈ ಮೊದಲ ಸಾಂಗ್ ರಿಲೀಸ್ ಆದ ತಕ್ಷಣ ಒಂದು ಒಳ್ಳೆ ಹೆಸರನ್ನು ತಂದು ಕೊಟ್ಟರು, ಎಲ್ಲ ಕಡೆ ಟ್ರೆಂಡ್ ಆಗ್ತಾ ಇರುವಂಥ ಮೊದಲ ಸಾಂಗು. ಸೊ ಈಗ ನಿಮ್ಮನ್ನ ರೇಷ್ಮಾ ಅಂತ ಕರೀತಾರ ಅಥವಾ ಎಲ್ಲೋ ಹೋದಲ್ಲಿ ಮುದ್ದು ಮುದ್ದು ಅಂತ ಕರೀತಾರ?
ರೇಷ್ಮಾ ಅಂದರೆ ರೇಷ್ಮಾ ಅಂತಲೇ ಕರೀತಾರೆ, ಒಂದು ಸ್ವಲ್ಪ ಕಡೆ ಮುದ್ದು ಅಂತ ಕರೆದಿರೋದಿದೆ.
ಹ್ಮ್ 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 ಅಂದ್ರೆ ಸಿದ್ದು ಮುದ್ದು ಈ ಹೇಗೆ ಕನೆಕ್ಟ್ ಆಯ್ತು ಅಂತ?
ಆ್ಯಕ್ಚುಲಿ ಒನ್ ಆಫ್ the ಫಂಕ್ಷನ್ಸಲ್ಲಿ love you ಮುದ್ದು ಬದಲು ಲವ್ you Siddu ಅಂದ್ಬಿಟ್ಟಿದ್ರು ಸಿನಿಮಾ ಹೆಸರನ್ನ.
ಸಿನಿಮಾ ಹೆಸರು ಹೇಳೋ ಬದಲು ನನ್ನ ಲವ್ you Siddu ಅಂದ್ರು. ಬಟ್ I select thank you.
ಈಗ ಆಯ್ತು, ಈಗ ಸಿನಿಮಾದಲ್ಲಿ ಮುದ್ದು ಯಾವಾಗ ಲೇಡೀಸ್ ಕರೀತಾರೆ, ಬಟ್ ಹುಡುಗರಿಗೆ ಬೇರೆ ನಮ್ಮ ಏನಾದರೂ ಇದೆಯಾ?
ಹೌದು,
ಸಿದ್ದು ಅಷ್ಟೇ ಅಥವಾ ಬೇರೆ?
ನಂದು ಇದರಲ್ಲಿ ಕರ್ಣ ಅಂತ ಹೆಸರು.
ಹಾ ಹಾ ಹ್ಮ್
ಕರ್ಣ, ಈ ಸಿನಿಮಾದಲ್ಲಿ ಕರ್ಣ ಅನ್ನೋ ಪಾತ್ರ ಮಾಡಿದ್ದೀನಿ. ಸಿದ್ದು ಅನ್ನೋದು ನನ್ನ ಆಕ್ಚುಲಿ ನನ್ನ ಹೆಸರು ಸಿದ್ಧಲಿಂಗೇಶ್ ನೀಲಪ್ಪ ಮೂಲಿಮನಿ.
ಹ್ಮ್
ಪ್ರೀತಿಯಿಂದ ಸ್ನೇಹಿತರೆಲ್ಲ ಸಿದ್ದು ಅಂತಿದ್ರು, ಹಾಗೆ ಇಂಡಸ್ಟ್ರಿಗೆ ಹೋದೆ, ಕ್ಯಾರಿ ಔಟ್ ಆಯಿತು. ಲಕ್ಕಿಲಿನೋ ಏನೋ ಗೊತ್ತಿಲ್ಲ, ಕೋಇನ್ಸೈಡ್ ಆಗಿದ್ದು ಏನಂದ್ರೆ ಒಂದು ನನ್ನ ಹೆಸರು ಸಿದ್ದು ಅಂತ.
ಹ್ಮ್
ಸೊ ಅದು ಸಿನಿಮಾ ಹೆಸರು love you Muddu. So it sounds good, ಒಂದ್ ಕಡೆ ಫನ್ನಿನೂ ಅನ್ಸುತ್ತೆ.
kannada ಬದಲು ಸಿದ್ದುನೇ ಇಡಬಹುದಾಗಿತ್ತಲ್ಲ, ಸಿದ್ದು ಮುದ್ದು ಚೆನ್ನಾಗಿತ್ತಿದ್ದು.
It's Siddu Muddu. Maybe, I don't know, maybe coming ಡೇಸಲ್ಲಿ ಯಾವ್ದಾರು ಅಂತ ಸಿನಿಮಾ ಬಂದ್ರೆ. ಆಮೇಲೆ ಈ ಕತೆಗೆ ಲವ್ you ಮುದ್ದು ಅಂತ ಹೇಳೋದಕ್ಕೂ ಒಂದು ಕಾರಣ ಇದೆ. ಅಂದ್ರೆ it's just not ಇವಾಗ ಒಬ್ರಿಗೆ ಯಾರಾದ್ರೂ ನಾವು I love you ಅಂತ ಹೇಳ್ತೀವಿ ಅಂದ್ರೆ ಸುಮ್ಮನೆ ಹೇಳ್ಬೋದು, ಇವಾಗ ಆಕ್ಟ್ ಮಾಡ್ಬೇಕಾದ್ರೆ ಹೇಳ್ತೀವಿ, ಸುಮ್ಮನೆ ಹೇಳ್ಬೋದು, ಮನ್ಸಾರೆ ಹೇಳ್ತೀವಿ ಗೊತ್ತಾ ಲವ್ you ಮುದ್ದು ಅಂತ.
ಹೌದು
ಇದ್ರಲ್ಲಿ ಆಕ್ಚುಲಿ ವಿಜಯ್ ಪ್ರಕಾಶ್ ಸರ್ ಅದನ್ನ ಒಂದು ಫೀಲಲ್ಲಿ ಹಾಡಿದ್ದಾರೆ, ಮೈಯೆಲ್ಲ ಜುಮ್ಮನ್ನತ್ತೆ.
ಹೌದು.
ಅಂದ್ರೆ ನಾವು ಕೆಲವು ಸತಿ ಏನಾಗುತ್ತೆ ಅಂದ್ರೆ ನಾವು ಹೇಳುವಂಥ ಪದಗಳು ನಮ್ಮ ಭಾವನೆ ಜೊತೆ ಅದು ಬೆರ್ತಾಗ ಅದು ಕೇಳೋ ರೀತಿನೇ ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಸಿನಿಮಾದಲ್ಲಿ ಲವ್ you ಮುದ್ದು ಅಂತ ವಿಜಯ್ ಪ್ರಕಾಶ್ ಸರ್ ವಾಯ್ಸ್ ಕೇಳ್ಬೇಕಾದ್ರೆ ಮೈಯೆಲ್ಲ ಒಂಥರ ಜುಮ್ಮನಂತೆ. ಯಾಕಂದ್ರೆ ಈ ಸಿನಿಮಾ ಒಳಗಿರುವಂಥ ಪ್ರೀತಿನೂ ಅಷ್ಟೇ ಅಗಾಢವಾಗಿದೆ, ಅಷ್ಟೇ ಡೆಪ್ತ್ ಇದೆ.
ಎಲ್ಲಾ ಪ್ರೇಮಿಗಳು ಮುದ್ದು ಅಂತಾನೆ ಕರೆಯೋದು ತನ್ನ ಗೆಳತಿಗೆ.
ಮೆಜಾರಿಟಿ ಅದನ್ನೇ.
ಯಾಕೆ ಮುದ್ದು? ಅದರ ಅರ್ಥ ಏನು? ಏನೇನು ಅರ್ಥ ಕೊಡುತ್ತದು?
ಅದು ಹುಡುಗರು ಹೇಳಬೇಕು, ಹುಡುಗರಲ್ವಾ ಹುಡುಗಿರಿಗೆ ಕರೆಯೋದು ಮುದ್ದು ಮುದ್ದು ಅಂತ.
ಅಲ್ಲ, ನಿಮ್ಮನ್ನು ಕರೀತಾರಲ್ಲ ಅದಕ್ಕೆ.
ನಿಮಗ್ ಕರ್ದಿರೋ ಏನಕ್ಕೆ
ಗೊತ್ತಿಲ್ಲ
ಹಾ
ಕರ್ದಿರ್ಬೋದು ಅಂತ.
ಗೊತ್ತಿಲ್ಲ, ಆ ವರ್ಡಲ್ಲಿ ಏನೋ ಒಂಥರ ಕ್ಯೂಟ್ ಅಯ್ಯೋ ಮನೆ ಥರ ಇರುತ್ತಲ್ಲ, ಅದಕ್ಕೆ ಇರಬೇಕು ಮುದ್ದು ಅಂತ ಮೇ ಬಿ.
ಹ್ಮ್ ಹ್ಮ್ ಹ್ಮ್
I think ತುಂಬಾ ಮುದ್ದಾಗಿರುವಂತ ಒಂದು ಪದ ಅಂದ್ರೆ ಮುದ್ದು ಅಂತ ನನ್ಗೆ ಅನ್ಸುತ್ತೆ. ಅದರಲ್ಲಿ ಮುದ್ದು ಅನ್ನೋ ಹೆಸರಲ್ಲೇನೆ ಇವಾಗ ನಾವ್ ಎಷ್ಟು ಏ ಮುದ್ದಾಗಿದೆ ಪಾಪು, ಏ ಮುದ್ದಾಗಿದೆ ಅಲ್ವಾ ಅಂತ ಹೇಳೋ ಒಂದು ಇದೆಯಲ್ಲ, I think ಅದ್ರೊಳಗೆ ಏನೋ ಒಂದು ಕ್ಯೂಟ್ನೆಸ್ ಅಡಗಿದೆ. ಸೊ ಕೇಳ್ಬೇಕಾದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. It's very soothing. It's just not like ಇವಾಗ ಕೆಲವು ಸತಿ
ಆ ಮೇಡಮ್ ಅವರು ಸಿಕ್ಕಾಪಟ್ಟೆ ಮುದ್ದಾಗಿದ್ದಾರೆ.
ಅವ್ರು ತುಂಬಾ ಜನ ಹೇಳ್ತಾ ಇರ್ತಾರೆ ಸ್ಟೇಜಲ್ಲಿ. ಇವಾಗ ನಾನೇ ಮಾತಾಡ್ತಿರ್ತೀನಿ, ಅವಾಗ ಹೇಳ್ತಾರೆ ಅಣ್ಣ ಮೈಕ್ ಸ್ಟೇ ರೇಷ್ಮಾ ಅವ್ರಿಗೆ ಕೊಡಿ ಅಥವಾ ಮುದ್ದು ಕೊಡಿ ಅಂತ ಹೇಳ್ತಾರೆ.